ಇರ್ತಕ್ಕಂಥ ಜನಪ್ರತಿನಿಧಿಗಳು ಒಂದು ಟೀಮ್ ಮಾಡ್ಕೊಂಡಿದ್ದೇವೆ. ಸೊ ಇವತ್ತು ಪಾರ್ಟಿ ಕಡೆಯಿಂದ ಒಂದು ಲೆಟರ್ ಪ್ಯಾಡಿಂದ ಅದನ್ನು ಕೂಡ ಯಾರ್ಯಾರು ಹೋಗ್ತಾರೆ ಅಂತಕ್ಕಂಥ ಬಗ್ಗೆ ಅಧಿಕೃತವಾಗಿ ಘೋಷಣೆಯನ್ನು ಮಾಡ್ತೇವೆ.
ಎಷ್ಟು ದಿನ ಪ್ರವಾಸ ಸರ್?
ಒಂದು ವಾರದ ಪ್ರವಾಸ ಮುಂದಿನ ವಾರದಿಂದ, ಯಾಕೆಂದರೆ ಈಗ ಗಣೇಶ ಹಬ್ಬ, ಗಣೇಶ ಬಿಡ್ತಾ ಇದ್ದಾರೆ, ಹಾಗಾಗಿ ಈಗ ಬೇಡ, ಒಂಬತ್ತನೇ ತಾರೀಕಿನ ಪ್ರಾರಂಭ ಮಾಡೋಣ ಅಂತ ಹೇಳಿದ್ದಾರೆ. ಸೊ ಅಧಿಕೃತವಾಗಿ ಒಂಬತ್ತನೇ ತಾರೀಕು ಫಿಕ್ಸ್ ಮಾಡ್ಕೊಂಡಿದ್ದೇವೆ ದಿನಾಂಕ. ಒಂಬತ್ತನೇ ತಾರೀಕು ಕಲ್ಯಾಣ ಕರ್ನಾಟಕ ಸೆಕ್ಟರ್ಗೆ ಭೇಟಿ ಕೊಡ್ತೇವೆ. ಅಲ್ಲಿಂದ ಬಂದು ಮತ್ತೆ ಮಲೆನಾಡು ಪ್ರದೇಶಕ್ಕೆ ಹೋಗ್ತೇನೆ.
ಸರ್, ಈಗ ನೀವು ಬಿತ್ತನೆ ಬೀಜ ಗೊಬ್ಬರದೆಲ್ಲ ಮಾತಾಡಿದ್ರೆ ಈ ರಾಜ್ಯ ಸರ್ಕಾರ ಏನ್ ಹೇಳ್ತಾರೆ ಅಂದ್ರೆ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಸಚಿವರೆಲ್ಲ ಕೇಂದ್ರದಿಂದ ಬರಬೇಕಾಗಿ ಗೊಬ್ಬರ ನಿಮ್ಗೆ ಯೂರಿಯಾ ಎಲ್ಲ ಸರಿಯಾಗಿ ಸಿಗ್ಲಿಲ್ಲ ಅಂತ ಹೇಳಿ, ಯಾಕಂದ್ರೆ ಮೈತ್ರಿ ಇದ್ರ ಬಗ್ಗೆ ಏನಾದ್ರು ಕುಮಾರಸ್ವಾಮಿ ಅವರು.
ಕೆ ಕೇಂದ್ರದಿಂದ ಇಷ್ಟು ವರ್ಷ ಏನೇನು ಗೊಬ್ಬರ ಬರಬೇಕಾಗಿತ್ತು ಅಥವಾ ಕೇಂದ್ರದಿಂದ ಯಾವ್ಯಾವ ರೀತಿ ರೈತರಿಗೆ ಸಿಕ್ಬೇಕಾಗಿರ್ತಕ್ಕಂಥ ಸವಲತ್ತು ಇಷ್ಟು ವರ್ಷ ಕೂಡ ಸಿಕ್ಕಿದೆ. ಆದರೆ ಇದ್ರ ಬಗ್ಗೆ ಹೆಚ್ಚು ಮುತುವರ್ಜಿ ವಹಿಸಿ, ಕಾಳಜಿ ವಹಿಸಿ ರಾಜ್ಯದಲ್ಲಿರುವಂಥ ಕೃಷಿ ಸಚಿವರು ಇವತ್ತು ಗೊಬ್ಬರದ ಬಗ್ಗೆ ಎಷ್ಟು ಅವೇರ್ನೆಸ್ನ ಅವ್ರಿಗೆ ಕ್ರಿಯೇಟ್ ಆಗಿತ್ತು. ಯಾಕೆಂದ್ರೆ ಅವ್ರಿಗೆ ಗೊತ್ತಿಲ್ಲ ಪಾಪ ಎಷ್ಟು ಗೊಬ್ಬರದ ಅವಶ್ಯಕತೆ ಇದೆ ಅಂತ. ಎಸ್, ಹತ್ತತ್ರ ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಅಷ್ಟು ಕೇಂದ್ರದಿಂದ ಗೊಬ್ಬರ ಬರಬೇಕಾಗಿತ್ತು ಅಂತಕ್ಕಂಥದ್ರ ಬಗ್ಗೆ ಜೂನ್ ಜುಲೈ ತಿಂಗಳಲ್ಲಿ ನನಗೆ ಗೊತ್ತಿಲ್ಲ, ನಾನೇ ಕನ್ಫ್ಯೂಸ್ ಆಗ್ಬಿಟ್ಟಿದ್ದೀನಿ ಅಂತ ನಿಮ್ಮ ಮುಂದೆನೆ ಹೇಳಿರುವಂಥದ್ದು ಕೂಡ ನಾನು ನೋಡಿದ್ದೀನಿ. ಹಾಗಾಗಿ ಅವರಲ್ಲೇ ಕೆಲವೊಂದಷ್ಟು ಒಳಗಡೆ ಸ್ಪಷ್ಟತೆ ಇಲ್ಲ ಕೃಷಿ ಸಚಿವರಲ್ಲಿ, ರಾಜ್ಯ ಕೃಷಿ ಸಚಿವರಲ್ಲಿ. ಬಟ್ ಇವತ್ತು ಈ ವರ್ಷ ಹಿಂಗಾಗಿದೆ ಅಂತ ಹೇಳಿದ್ರೆ ಇದ್ರ ಹೊಣೆಗಾರಿಕೆ ಇವತ್ತು ರಾಜ್ಯ ಸರ್ಕಾರವೇ ತಗೊಳ್ಬೇಕಾಗ್ತದೆ ಹೊರತುಪಡಿಸಿ ಕೇಂದ್ರ ಸರ್ಕಾರ ಸಹಕಾರ ಕೊಡ್ಲಿಕ್ಕೆ ರೆಡಿ ಇದ್ದಾರೆ ಸಕಾರಾತ್ಮಕವಾಗಿ. ಬಟ್ ಅಲ್ಟಿಮೇಟ್ಲಿ ಇಲ್ಲಿ ರಾಜ್ಯ ಸರ್ಕಾರದ ಕೃಷಿ ಸಚಿವರು ಎಷ್ಟರ ಮಟ್ಟಕ್ಕೆ ಅಲ್ಲಿ ಕೇಂದ್ರದ ಜೊತೆನಲ್ಲಿ ಟೈಅಪ್ ಆಗಿದ್ದಾರೆ, ಯಾವ ರೀತಿ ಒಡನಾಟ ಇಟ್ಕೊಂಡಿದ್ದಾರೆ, ಯಾವ ರೀತಿ ಒಂದು ಆರೋಗ್ಯಕರವಾದಂಥ ಬಾಂಧವ್ಯ ಇಟ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಮಾಡಬೇಕಾಗ್ತದೆ.
ನಿನ್ನೆ ಮಂಡ್ಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಂ ಪಿ ಎರಡು ತಿಂಗಳಾದ್ರೂ ಬಂದಿಲ್ಲ, ಅವ್ರ ಆರೋಗ್ಯ ಚೇತರಿಕೆ ಆಗಲಿ ಅದ್ರ ಬಗ್ಗೆ ಎರಡು ಮಾತಿಲ್ಲ, ಬಟ್ ಒಂಬೈನೂರು ಕೋಟಿ ಮಂಡ್ಯಕ್ಕೆ ತರ್ತೀನಿ ಅಂತ ಹೇಳಿದ್ರು, ಏನು ಬಂದಿಲ್ಲ, ಅವ್ರು ಮಂಡ್ಯಕ್ಕೆ ಬಂದು ಎರಡು ತಿಂಗಳ ಅಂತ ಮಾತಾಡಿದ್ರು.
ಕೃಷಿ ಸಚಿವರು ನಿನ್ನೆ ದಿನ ಹೇಳಿಕೆ ನಾನು ಕೂಡ ನೋಡಿದ್ದೇನೆ. ಸನ್ಮಾನ್ಯ ಕುಮಾರಣ್ಣವರು ಕೇಂದ್ರದಲ್ಲಿ ಸಚಿವರಾಗಿ, ಅದರಲ್ಲೂ ಮಂಡ್ಯದಿಂದ ಸಂಸದರಾಗಿ ಸುಮ್ಮನೆ ಅಂತೂ ಕೂತಿಲ್ಲ. ನಿತಿನ್ ಗಡ್ಕರಿ ಅವ್ರನ್ನ ಭೇಟಿ ಮಾಡಿ ಬಹುಶಃ ಹೊರವಲಯದ ನಮ್ಮ ಮಂಡ್ಯದ ಒಂದು ನ್ಯಾಷನಲ್ ಹೈವೇಗೆ ಸೇರ್ತಕ್ಕಂಥ ಒಂದು ಭಾಗ ಏನಿದೆ ಅದಕ್ಕೆ ಸಕಾರಾತ್ಮಕವಾಗಿ ಯಾವ ರೀತಿ ಸ್ಪಂದಿಸಬೇಕು ಅಂತಕ್ಕಂಥದ್ರ ಬಗ್ಗೆ ಈಗಾಗಲೇ ಹಲವಾರು ಮೀಟಿಂಗ್ಗಳನ್ನ ಮಾಡಿದ್ದಾರೆ. ಅದು ಕೂಡ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ನಾವು ಮಾತನಾಡಿದ್ದೇವೆ, ತೋರಿಸಿದ್ದೇವೆ. ಹಾಗಾಗಿ ಮಂಡ್ಯ ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಬಗ್ಗೆ ಕೃಷಿ ಸಚಿವರಿಗಷ್ಟೇ ಅಲ್ಲ ಕಾಳಜಿ ಇರ್ತಕ್ಕಂಥದ್ದು, ಕೇಂದ್ರ ಸಚಿವರು ಮಾನ್ಯ ಕುಮಾರಣ್ಣ ಅವ್ರನ್ನ ಸಂಸದರಾಗಿ ಜಿಲ್ಲೆ ಜನತೆ ಆಯ್ಕೆ ಮಾಡಿದ್ದಾರೆ. ನಮ್ಮ ಜವಾಬ್ದಾರಿಗಳು ನಮ್ಗೆ ಗೊತ್ತಿದೆ. ಬಟ್ ಆದರೆ ಅವ್ರಿಗೆ ಇವತ್ತು ಏನಾಗಿದೆ, ಒಂದು ಕಡೆ ತಾವೇ ಹೇಳ್ದಂಗೆ ಏನು ಮುಚ್ಚುಮರೆ ಏನಿಲ್ಲ. Because ನಾನು ಅನೇಕ ಕಡೆ ಸಾರ್ವಜನಿಕ ವೇದಿಕೆಗಳಲ್ಲಿ ಪ್ರಸ್ತಾವನೆ ಇಟ್ಟಿದ್ದೇನೆ. ಯಾಕೆ ಇಟ್ಟಿದ್ದೇನೆ ಅಂದರೆ, ಈಗ ಕುಮಾರಣ್ಣ ಅವ್ರನ್ನ ಪ್ರೀತಿಸ್ತಕ್ಕಂಥ ಒಂದು ವರ್ಗ ಇದೆ, ಕಾರ್ಯಕರ್ತರಿದ್ದಾರೆ, ಅಭಿಮಾನಿಗಳಿದ್ದಾರೆ. ಎಲ್ಲರಲ್ಲೂ ಒಳಗಡೆ ಒಂದು ಆತಂಕ ಇಲ್ಲ, ಕುಮಾರಣ್ಣ ಅವರ ಆರೋಗ್ಯದಲ್ಲಿ ಏನೋ ಸಮಸ್ಯೆ ಉಂಟಾಗಿರ್ಬೋದು, ಅನ್ನೋದು ಎಲ್ಲರಲ್ಲೂ ಕೂಡ ಒಂದು ಅಭಿಪ್ರಾಯ ಮೂಡಿದೆ. ಆ ಹಿನ್ನೆಲೆಯಲ್ಲಿ ಸ್ವಲ್ಪ ಡಾಕ್ಟರ್ಸು ಕೂಡ ಒಂದು ಫೈವ್ ಟು ಸಿಕ್ಸ್ ವೀಕ್ಸ್, ಐದರಿಂದ ಆರು ವಾರಗಳ ಕಾಲ ಅವ್ರಿಗೆ ಟ್ರೀಟ್ಮೆಂಟ್ ನಡೀತಾ ಇದೆ. ನಾನು ಹಿಂದೆನೂ ಕೂಡ ಹೇಳಿದ್ದೇನೆ, ಎರಡು ಬಾರಿ ಹೇಳಿದ್ದೇನೆ ಈಗಾಗಲೇ. ಮಿಸ್ಡಯಾಗ್ನೈಸ್ ಆಗಿತ್ತು, ಡಯಾಗ್ನೋಸಿಸ್ ಮಾಡಿದ್ವಿ. ತದನಂತರ ಎಸ್ ಒಂದು ಸಣ್ಣ ಇನ್ಫೆಕ್ಷನ್ ಆಗಿದೆ ಅಂತ ತಿಳಿದು ಬಂತು. ಆ ಇನ್ಫೆಕ್ಷನ್ಗೆ ಈಗ ಡಾಕ್ಟರ್ಸು ಕೆಲವೊಂದಷ್ಟು ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದಾರೆ. ಇನ್ನೇನು ಅದು ಮುಗಿತಾ ಬಂದಿದೆ. ಹಾಗಾಗಿ ಮಂಡ್ಯಗೆ ಬಂದಿಲ್ಲ ಅಂದ ಮಾತ್ರಕ್ಕೆ ಮಂಡ್ಯವನ್ನು ಮರ್ತಿದ್ದಾರೆ ಕುಮಾರಸ್ವಾಮಿ ಅವರು ಅಂತಕ್ಕಂಥದ್ದಲ್ಲ. ಅವರು ಡೆಲ್ಲಿನಲ್ಲಿ ಕೂತಿದ್ರು ಕೂಡ ಮಂಡ್ಯದ ಪರವಾಗಿ, ಮಂಡ್ಯದ ಅಭಿವೃದ್ಧಿ ಪರವಾಗಿ ಸದಾಕಾಲ ದುಡಿತಾರೆ.
ಸರ್, ಸಮೀಕ್ಷೆ ಮಾಡ್ತೀವಿ, ಓಕೆ. ಅಂದ್ರೆ ಅದನ್ನೇನು ರಾಜ್ಯ ಸರ್ಕಾರಕ್ಕೆ ಮುಟ್ಟಿಸ್ಬೇಕಂತ ನಾವು. ಬಟ್ ಆಮೇಲೆ ಏನು ಸರ್, ಇವಾಗ ಎಷ್ಟು ನಷ್ಟ ಆಗಿದೆ, ಆ, ಯಾರ್ಯಾರಿಗೆ ತೊಂದರೆ ಆಗಿದೆ ಆ, ಮಳೆಯಿಂದ, ಅದನ್ನ ಸಮೀಕ್ಷೆ ಮಾಡ್ತೀರಿ ಸರಿ. ಅದನ್ನ ಏನು ಆಮೇಲೆ ಏನು ಜೆ ಡಿ ಎಸ್ ಇಂದ ಏನ್ ಮಾಡ್ತೀರಿ?
ಈಗ ರಾಜ್ಯ ಸರ್ಕಾರಕ್ಕೆ ಒಂದು ವಿರೋಧ ಪಕ್ಷವಾಗಿರ್ತಕ್ಕಂಥ ಒಂದು ರಾಜಕೀಯ ಪಕ್ಷ ಜನತಾದಳ ಪಕ್ಷ. ರಾಜ್ಯ ಸರ್ಕಾರಕ್ಕೆ ಇವತ್ತು ಎಚ್ಚರಿಸಬೇಕಾಗ್ತದೆ, ಅದು ನಮ್ಮ ಕೆಲಸ. ಯಾಕೆಂದ್ರೆ ನಾನು ಈಗ ತಾನೇ ಪ್ರಾರಂಭದಲ್ಲಿ ಹೇಳಿದಂತೆ ಉಸ್ತುವಾರಿ ಮಂತ್ರಿಗಳಾಗ್ಲಿ ಅಥವಾ ಕೃಷಿ ಸಚಿವರಾಗ್ಲಿ ಇಲ್ಲಿವರೆಗೂ ಕಲ್ಯಾಣ ಕರ್ನಾಟಕಕ್ಕೆ ಕಳೆದ ಒಂದು ಒಂದೂವರೆ ತಿಂಗಳಿಂದ ಏನು ಈ ದೊಡ್ಡ ಮಟ್ಟದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ, ಯಾರು ಭೇಟಿ ಕೂಡ ಮಾಡಿಲ್ಲ. ಬಟ್ ಅಟ್ಲೀಸ್ಟ್ ಇವತ್ತು ಜನತಾದಳ ಪಕ್ಷ ಅಲ್ಲಿ ಹೋಗಿ ರೈತರ ಪರವಾಗಿ ಅವರ ಜಮೀನುಗಳಲ್ಲಿ ನಿಂತು ಯಾವ್ಯಾವ ರೀತಿ ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ, ಎಷ್ಟು ಬೆಳೆ ನಾಶ ಆಗಿದೆ, ಜೊತೆಯಲ್ಲಿ ಅವರ ಡಿಮ್ಯಾಂಡ್ಗಳೇನು, ಇದನ್ನು ಯಾವ ರೀತಿ ಸರಿಪಡಿಸ್ಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತು ರೈತರ ಜೊತೆ ನಾವು ಒಂದು ಸಂವಾದ ಮಾಡಿ ನಾವು ತಿಳ್ಕೊಳ್ಬೇಕಾಗಿದೆ. ಆ ಮೆಸೇಜಿಂಗ್ನ ಇವತ್ತು ಸರ್ಕಾರಕ್ಕೂ ಇಡ್ತೇವೆ ನಾವು, ನಮ್ಮ ಕರ್ತವ್ಯ ಇದೆ ಅದು. ಯಾಕೆಂದ್ರೆ ನಾವು ವಿರೋಧ ಪಕ್ಷದಲ್ಲಿದ್ದೇವೆ ಅಂದ ಮಾತ್ರಕ್ಕೆ ನಾವು ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕಾಗೋದಿಲ್ಲ, ನಮ್ಮ ಜವಾಬ್ದಾರಿಗಳು ಮೆರಿಬೇಕಾಗ್ತದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಹೋಗಿ ರೈತರನ್ನ ಭೇಟಿ ಮಾಡುವಂಥ ಕೆಲಸ ಮಾಡ್ತೇವೆ. ಆದರೆ ಒಂದು ಸರ್ ನಾನಿಲ್ಲಿ ಹೇಳುವಂಥದ್ದು, ಕುಮಾರಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಸಾಲ ಮನ್ನಾ ಮಾಡಿದ್ರು. ಬಟ್ ಇವತ್ತು ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಸರ್ಕಾರಕ್ಕೆ ಏನಾದರೂ ರೈತರ ಪರವಾಗಿ ಕಿಂಚಿತ್ತು ಕಾಳಜಿ ಇದ್ರೆ, ಏನು ಒಂದು ಎಪ್ಪತ್ತು ಪರ್ಸೆಂಟ್ ಅಷ್ಟು ಶೇಕಡ ಅತಿ ಹೆಚ್ಚು ನಷ್ಟ ಇಲ್ಲಿ ಕಲ್ಯಾಣ ಕರ್ನಾಟಕ ಸೆಕ್ಟರ್ಗೆ ಏನಾಗಿದೆ, ಇಲ್ಲಿ ರೈತರ ಜೊತೆ ಕೂತು ಒಂದು ಚರ್ಚೆ ಮಾಡಿ, ರೈತರು ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಸಾಲ ತಗೊಂಡಿದ್ದಾರೆ, ಬೆಳೆ ನಾಶ ಆಗಿದೆ, ಇವತ್ತು ಸಾಲ ಮನ್ನಾ ಮಾಡುವಂಥ ಕೆಲಸ ರೈತರಿಗೆ ಆಕ್ಚುಲಿ ಇಂಥ ಪರಿಸ್ಥಿತಿನಲ್ಲಿ ಸರ್ಕಾರಗಳು ಮುಂದಾಗಬೇಕು.
ಸಾಲ ಮನ್ನಾ ಸಾಲ ಮನ್ನಾ
ಅದನ್ನ ನಾವು ಆಗ್ರಹಿಸ್ತೀವಿ. ಆ ಆ ಭಾಗದ ರೈತರಿಗೆ ಎಲ್ಲೆಲ್ಲಿ ನಷ್ಟ ಉಂಟಾಗಿದೆ, ದೊಡ್ಡ ಮಟ್ಟದಲ್ಲಿ ಸಾಲ ಏನ್ ತಗೊಂಡಿದ್ದಾರೆ ರೈತರು, ಅವರ ಪರವಾಗಿ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದನೆ ಮಾಡ್ತಕ್ಕಂಥದ್ದಕ್ಕೆ ಜೆ ಡಿ ಎಸ್ ಕಡೆಯಿಂದ ಸ್ಥಳ ಪರಿಶೀಲನೆ ಮಾಡಿ ರೈತರ ಜೊತೆ ಸಂವಾದ ಮಾಡಿ ತದನಂತರ ಒಂದು ರಿಪೋರ್ಟ್ ರೆಡಿ ಮಾಡಿ ಸರ್ಕಾರದ ಮುಂದೆನೂ ಕೂಡ ಇಟ್ಟು ಒಂದು ಒತ್ತಾಯವನ್ನು ಮಾಡ್ತೇವೆ.
ಸರ್, ಈಗ ಆ ಭಾಗದಲ್ಲಿ ಏನ್ ನಷ್ಟ ಆಗಿದೆ, ಆ ಭಾಗದ ರೈತರ ಆ ರೈತರ ಸಾಲ ಮನ್ನಾ ಮಾಡ್ಬೇಕು ಅಂತ ಆಗ್ರಹ.
ಮಳೆ ಹಾನಿಯಾಗಿರುವಂತ ಪ್ರದೇಶ.
Yes yes yes.
ಸರ್, ಈಗ ಒಂದ್ ಎರಡು ಪ್ರಶ್ನೆ.
ಹೇಳಿ ಸರ್.
ರೀಸೆಂಟ್ ಆಗಿ ಅಸೆಂಬ್ಲಿ ಸೆಷನ್ ಮೊನ್ನೆ ಮುಗಿದಾಗ ಬೆಲ್ಲಲ್ಲಿ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ನಿಮ್ಗೆ ಸರ್ವೈವಲ್ ಇಲ್ಲಪ್ಪ, ಬಿಜೆಪಿ ಜೊತೆ ನೀವು ಮರ್ಜ್ ಮಾಡ್ಕೊಬಿಡಿ ಜೆ ಡಿ ಎಸ್ ಒಂದು ಒಂದು ಹೇಳ್ತಾರೆ.
ಸರ್,
ಇನ್ನೊಂದ್ ಕಡೆ ನೀವು ಸ್ಟೇಟ್ ವೈಡ್ ಟೂರ್ ಮಾಡ್ತಿದ್ರಿ. So how do you see this in this context?
ಮಾನ್ಯ ಮುಖ್ಯಮಂತ್ರಿಗಳು, ನಾನು ಅನೇಕ ಸಂದರ್ಭದಲ್ಲಿ ಹೇಳಿದ್ದೀನಿ, ಅವರು ರಾಜಕೀಯವಾಗಿ ಗುರುತಿಸ್ಕೊಂಡಂಥದ್ದು ಬೆಳೆದು ಬಂದಂಥ ಹಾದಿ ಮರ್ತು ಬಿಟ್ಟಿದ್ದಾರೆ. ಅವರು ಯಾವ ಪಕ್ಷದಿಂದ ಬೆಳೆದ್ರು, ಯಾವ ನಾಯಕರ ಜೊತೆಯಲ್ಲಿ ಒಡನಾಟ ಇಟ್ಕೊಂಡಿದ್ರು, ಯಾವ ಯಾವ ಸಂದರ್ಭದಲ್ಲಿ ನಮ್ಮ ಪಕ್ಷದ ವರಿಷ್ಠರು ಹಿಂದಿನ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇತಿಹಾಸ ಬಹಳಷ್ಟು ಸಂದರ್ಭದಲ್ಲಿ ನಾನು ಹೇಳಿದ್ದೀನಿ, ಜನಕ್ಕೂ ಗೊತ್ತಿದೆ. ಸಿ ಅವ್ರ ಕಡೆಯಿಂದ ಬಡ್ಜೆಟ್ ಮಂಡನೆ ಮಾಡಿಸ ಇರ್ತಕ್ಕಂಥದ್ದು ಅವತ್ತು, because there were stalwarts, ದೊಡ್ಡ ದೊಡ್ಡ ಮಾನ್ಯ ನಾಯಕರುಗಳಿದ್ರು. ಆ ಟೈಮಲ್ಲಿ ಬಹಳ ಜನ ದೇವೇಗೌಡರು ಸಾಹೇಬ್ರ ಬೇರೆಯವ್ರು ಇಲ್ವಾ ಇವತ್ತು ಬಡ್ಜೆಟ್ ಮಂಡನೆ ಮಾಡೋದಕ್ಕೆ, ಫೈನಾನ್ಸ್ ಮಿನಿಸ್ಟರ್ಗೆ ಕೊಡೋದಕ್ಕೆ, ಆ ಸ್ಥಾನ ಫಿಲ್ ಮಾಡೋದಕ್ಕೆ ಅಂತ ಕೇಳಿದಾಗ ಅವ್ರ ಪರವಾಗಿ ಬ್ಯಾಟಿಂಗ್ ಮಾಡಿದಂಥವ್ರು ಸನ್ಮಾನ್ಯ ದೇವೇಗೌಡರು ಸಾಹೇಬ್. ಅಲ್ಲಿಂದ ಪಕ್ಷ ಅವ್ರನ್ನ ಉಪಮುಖ್ಯಮಂತ್ರಿ ಸ್ಥಾನದವರೆಗೂ ಕರ್ಕೊಂಡು ಕೂರಿಸಿತ್ತು. ಬಟ್ ಎಸ್, ನಾವು ಎಲ್ಲ ನೋಡಿದ್ವಿ ಅಧಿವೇಶನದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಎರಡು ಮೂರು ಸೀಟ್ ಬರಲ್ಲ ಅಂತಾರೆ, ಮಾನ್ಯ ಉಪಮುಖ್ಯಮಂತ್ರಿಗಳು ಅವರ ಪರವಾಗಿ ನಿಂತು ವಿಲೀನ ಮಾಡ್ಕೊಂಬಿಡಿ ನೀವು ಜೆ ಡಿ ಎಸ್ ಪಕ್ಷ ಅಂತ ಬಹಳ ಉದ್ದಟತನದಿಂದ ಮಾತನಾಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಸಿ ಯಾವಾಗ ಯಾವಾಗ ಮಾನ್ಯ ಮುಖ್ಯಮಂತ್ರಿಗಳು ಅವನ ಅಪ್ರಾಣೆ ಕುಮಾರಸ್ವಾಮಿ ಸಿ ಎಂ ಆಗಲ್ಲ ಅಂತ ಎರಡ್ ಸಾವಿರದ ಹದಿನೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಹೇಳಿದ್ರು. ಎವ್ರಿಥಿಂಗ್ is in recordings, ಎಲ್ಲ ಕ ಕಡತಗಳಲ್ಲಿದೆ. ಹಾಗಾಗಿ ಈ ಉದ್ದಟತನದ ಮಾತುಗಳ ಅವಶ್ಯಕತೆ ನನ್ನ ಪ್ರಕಾರ ಇಲ್ಲ. ಇವತ್ತು ಸರ್ಕಾರ ಪೂರ್ಣ ಪ್ರಮಾಣದ ನೂರ ಮೂವತ್ತಾರು ಸ್ಥಾನವು ನೂರ ಮೂವತ್ತೆಂಟು ಎಷ್ಟೋ ಶಾಸಕರು ಹೊಂದ್ಕೊಂಡಿದ್ದಾರೆ ಇವತ್ತು ಸರ್ಕಾರ. ಹಾಗಾಗಿ ರಾಜ್ಯದ ಜನತೆ ಪರವಾಗಿ ಇವತ್ತು ಕೆಲಸ ಮಾಡುವಂಥ ನಿಟ್ಟಿನಲ್ಲಿ ಆಲೋಚನೆ ಮಾಡಲಿ ಹೊರತುಪಡಿಸಿ ಜನತಾದಳದ ಭವಿಷ್ಯದ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಉಪಮುಖ್ಯಮಂತ್ರಿಗಳಾಗಲಿ ನಮ್ಮ ಬಗ್ಗೆ ಚಿಂತನೆ ಮಾಡಿ ಯಾಕೆ ನಿಮ್ಮ ಸಮಯ ವ್ಯರ್ಥ ಮಾಡ್ತೀರಿ?
ಸರ್, ಈಗ ಬಿಜೆಪಿ ಜೊತೆ ಮೈತ್ರಿ ಇರ್ತಕ್ಕಂಥದ್ದು ಎರಡು ಮೂರು ಹೋರಾಟ ಮಾಡಿದ್ದೀರಾ. ಧರ್ಮಸ್ಥಳದ ವಿಚಾರದಲ್ಲೂ ಸಪ್ರೇಟಾಗಿ ಬಂದು ಈಗ ಹೋಗ್ತಿರೋದು ಸಪ್ರೇಟಾಗಿ ಹೋಗ್ತಾ ಇದ್ದೀರಾ. ಏನು ಮೈತ್ರಿ ಇದ್ರೂ ಸಪ್ರೇಟಾಗಿ ಹೋಗ್ತಾ ಇರ್ತಕ್ಕಂಥ?
ಸರ್, ಈಗ ನೋಡಿ, ಒಂದು ನಾನು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಕಳೆದ ಸಂಸತ್ ಚುನಾವಣೆ ಆ ಸಂದರ್ಭದಲ್ಲಿ ಒಂದು ತಿಂಗಳು ಎರಡು ತಿಂಗಳು ಪೂರ್ವದಲ್ಲಿ ನಾವು ಎನ್ ಡಿ ಎ ಮಿತ್ರ ಪಕ್ಷವಾಗಿ ಜನತಾದಳ ಪಕ್ಷವೂ ಕೂಡ ನಾವು ಒಂದು ಭಾಗವಾಗಿ ಸಂಸತ್ ಚುನಾವಣೆಯನ್ನು ಎದುರಿಸಿದ್ದೇವೆ. ಅದರಲ್ಲಿ ಆಸ್ we all know ಒಂದು ಒಳ್ಳೆ ಉತ್ತಮವಾದಂಥ ಒಂದು ಫಲಿತಾಂಶನೂ ಕೂಡ ರಾಜ್ಯದ ಜನತೆಯ ಆಶೀರ್ವಾದ ಮೂಲಕ ನಮ್ಗೆ ಸಿಕ್ಕಿದೆ.
But at the same time ನಾನು ಒಂದು ವಿಚಾರನ ಬಹಳ ಸ್ಪಷ್ಟವಾಗಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಇವತ್ತು ಬಿಜೆಪಿನೂ ಒಂದು ರಾಜಕೀಯ ಪಕ್ಷ ಇದೆ, ಜನತಾದಳ ಪಕ್ಷವೂ ಒಂದು ರಾಜಕೀಯ ಪಕ್ಷ ಇದೆ. ಕೆಲವೊಂದಷ್ಟು ತೀರ್ಮಾನಗಳು, ನಿರ್ಣಯಗಳು ತಗೊಳ್ಬೇಕಾದ್ರೆ ಯಾವುದು ಒಟ್ಟಾಗಿ ಮಾಡಬೇಕು, ಯಾವುದು ಪ್ರತ್ಯೇಕವಾಗಿ ಹೋರಾಟಗಳಾಗಬೇಕು ಅಂತಕ್ಕಂಥದ್ದು ಅದು ಕೂಡ ಎರಡು ಪಕ್ಷದ ನಾಯಕರುಗಳಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಬಟ್ ಇವತ್ತು ಧರ್ಮಸ್ಥಳದ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಧರ್ಮ ರಕ್ಷಣೆಯ ಈ ಒಂದು ಹೋರಾಟ ಏನಿದೆ, ಒಂದ್ ಕಡೆ ನಾನು ನಮ್ಮ ಮಿತ್ರ ಪಕ್ಷವಾಗಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿ, ಜನತಾದಳ ಪಕ್ಷದವ್ರು ನಾವೆಂದೂ ಕೂಡ ಅವ್ರನ್ನ ಬಿಟ್ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ನಾನು ಮಾನ್ಯ ಧರ್ಮಾಧಿಕಾರಿಗಳು ಕಾವಂದರು ಏನು ವೇದಿಕೆ ಮೇಲೆ ಬಂದು ಕೂತಿದ್ರು, ಆ ಸಮಯದಲ್ಲೂ ನಾನು ಮಾತಾಡ್ಬೇಕಾದ್ರೂ ಕೂಡ ನಮ್ಮ ಮಿತ್ರ ಪಕ್ಷವನ್ನ ನಾನು ನೆನೆಸ್ಕೊಂಡಿದ್ದೇನೆ. ಅದು ಕೂಡ ಕಡತಗಳಲ್ಲಿದೆ. ಯಾವ ಕಾರಣಕ್ಕೂ ಕೂಡ ಎಲ್ಲೋ ಪ್ರತ್ಯೇಕವಾಗಿ ಹೋರಾಟಗಳಾಗ್ತಾ ಇದೆ, ಒಟ್ಟಾರೆಯಾಗಿ ಒಂದಾಗಿ ಹೋರಾಟ ಮಾಡ್ತಾ ಇಲ್ವಲ್ಲ ಅಂತಕ್ಕಂಥದ್ದು ಕಾಂಗ್ರೆಸ್ನವ್ರು ಚರ್ಚೆ ಮಾಡ್ಬೋದಷ್ಟೇ. ಬಟ್ ನಮ್ಮಲ್ಲಿ ಒಗ್ಗಟ್ಟಿದೆ, ಆರೋಗ್ಯಕರವಾದಂಥ ಬಾಂಧವ್ಯ ಇದೆ. ಮಾನ್ಯ ದೇವೇಗೌಡರಿಗೆ, ಮಾನ್ಯ ಕುಮಾರಣ್ಣ ಅವ್ರಿಗೆ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಕೇಂದ್ರದ ನಾಯಕರು ನಮ್ಮನ್ನ ಯಾವ ರೀತಿ ಗೌರವ ಕೊಟ್ಟು ನಡೆಸ್ಕೊಳ್ತಾ ಇದ್ದಾರೆ, ಇವೆಲ್ಲವೂ ಕೂಡ ರಾಜ್ಯದ ಜನತೆಯನ್ನು ನೋಡಿದ್ದಾರೆ. ನಾವು ಕೂಡ ಅಷ್ಟೇ ಗೌರವಯುತವಾಗಿ ಕೇಂದ್ರದ ನಾಯಕರ ಜೊತೆ, ರಾಜ್ಯ ನಾಯಕರ ಜೊತೆ ಜೊತೆಯಲ್ಲಿ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಬಿಜೆಪಿಯ ಒಂದು ನಿಷ್ಠಾವಂತ ಸಣ್ಣ ಒಬ್ಬ ಕಾರ್ಯಕರ್ತನ ಜೊತೆನಲ್ಲೂ ಕೂಡ ಅವ್ರ ಭಾವನೆಗಳೇನಿದೆ ಅದಕ್ಕೂ ಕೂಡ ನಾವು ಒಂದು ಬೆಲೆಯನ್ನ ಕೊಡ್ತಕ್ಕಂಥ ಕೆಲಸ ಜನತಾದಳ ಪಕ್ಷ ಮಾಡುತ್ತೆ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ಸೊ ಯಾರು ಕೂಡ ಇದರಲ್ಲಿ, ಯಾಕೆಂದ್ರೆ ನಮ್ಮ ಉದ್ದೇಶ ಒಂದೇ, ಧರ್ಮ ಉಳಿಬೇಕು, ಧರ್ಮ ರಕ್ಷಣೆ ಮಾಡಬೇಕು. ನಮ್ಮ ಧಾರ್ಮಿಕ ದೇಗುಲಕ್ಕೆ ಅಪಮಾನ ಆದಾಗ, ಅವಮಾನ ಆದಾಗ, ಅಥವಾ ಕೆಲವೊಂದಷ್ಟು ಪಿತೂರಿಗಳು, ಹುನ್ನಾರಗಳು, ಷಡ್ಯಂತ್ರ ಅಂತಕ್ಕಂಥ ಪದ ನಾವು ಬಳಸಿಲ್ಲ. ರಾಜ್ಯದ ಉಪಮುಖ್ಯಮಂತ್ರಿಗಳು ಸೆಷನ್ ನಲ್ಲಿ ಮಾತನಾಡಿದ್ದಾರೆ. ಅಂತ ಸಂದರ್ಭದಲ್ಲಿ ಇವತ್ತು ಒಂದು ಧಾರ್ಮಿಕ ಕ್ಷೇತ್ರದ ಪರವಾಗಿ, ಶ್ರೀ ಕ್ಷೇತ್ರದ ಪರವಾಗಿ ನಿಲ್ತಕ್ಕಂಥದ್ದು ನಮ್ಮೆಲ್ಲರ ಕರ್ತವ್ಯ ಇದೆ. ಹಾಗಾಗಿ ಜನತಾದಳ ಪಕ್ಷ ನಮ್ಮ ಕರ್ತವ್ಯನ ನಾವು ನಿರ್ವಹಣೆ ಮಾಡಿದ್ದೇವೆ. ಅದೇ ರೀತಿ ಮಾರನೇ ದಿನ ಭಾರತೀಯ ಜನತಾ ಪಾರ್ಟಿನೂ ಕೂಡ ಅವ್ರು ಏನು ಸಂದೇಶವನ್ನ ಇಡೀ ರಾಜ್ಯಕ್ಕೆ ಸಾರಬೇಕಾಗಿದೆ ಅವರು ಸಾರಿದ್ದಾರೆ.
ಸರ್,
Banu Mushtaq J D S ನಿಲ್, what's your stand?
Sir, Banu Mushtaq ಅವರು ಆಸ್ we all know ಲೇಖಕರಿದ್ದಾರೆ, ಬುಕರ್ ಪ್ರಶಸ್ತಿ ಕೂಡ ಪಡೆದಿದ್ದಾರೆ. ಸಿ ನಮ್ಮ ಪಾಯಿಂಟ್ ಇಷ್ಟೇ. ಈ ಹಿಂದೆ ದಸರಾ ಇನಾಗ್ರೇಷನ್ ಬಂದು ನಿಸಾರ್ ಅಹಮದ್ ಅವರು ಇವರೆಲ್ಲರೂ ಕೂಡ ಮಾಡಿದ್ದಾರೆ. ಬಟ್ ಭಾನು ಮುಷ್ತಾಕ್ ಅವ್ರ ಬಗ್ಗೆ ಇವತ್ತು ನಾವೆಲ್ಲ ಏನ್ ಚರ್ಚೆ ಮಾಡ್ಬೋದು? ಯಾತಕ್ಕೋಸ್ಕರ ಇವತ್ತು ಈ ಒಂದಷ್ಟು ಗೊಂದಲಗಳಿಗೆ ಭಾನು ಮುಷ್ತಾಕ್ ಅವ್ರ ಹೆಸರು ಇವತ್ತು ಎಡೆ ಮಾಡಿಕೊಟ್ಟಿದೆ ಅಂದ್ರೆ, ಆಸ್ we all know, ಇವತ್ತು ತಾಯಿ ಭುವನೇಶ್ವರಿ ಬಗ್ಗೆ, ಅರ್ಶನ ಕುಂಕದ ಬಗ್ಗೆ ಕುಂಕುಮದ ಬಗ್ಗೆ ಅವ್ರಿಗಿರುವಂತ ಕೆಲವೊಂದಷ್ಟು ರಿಸರ್ವೇಶನ್ಸ್ ಏನಿದೆ ಅದ್ರ ಬಗ್ಗೆ ನಾವು ಜನತಾದಳದವ್ರು ನಾವು ಅದನ್ನ ಪ್ರಶ್ನೆ ಮಾಡ್ತೀವಿ ಹೊರತುಪಡಿಸಿ ಇನ್ಯಾವುದೋ ಧರ್ಮದವ್ರು ಬಂದು ಇಲ್ಲಿ ಇನಾಗ್ರೇಷನ್ ಮಾಡ್ತಾ ಇದಾರಲ್ಲ ಅನ್ನೋದ್ರ ಬಗ್ಗೆ ಜನತಾದಳದವ್ರು ಪ್ರಶ್ನೆ ಮಾಡ್ತಾರೆ. We are only having reservations. ನಮ್ಮ ಧರ್ಮದ ಬಗ್ಗೆ ಅವರು ಎಷ್ಟರ ಮಟ್ಟಕ್ಕೆ ಒಂದು ಒಳ್ಳೆ ಭಾವನೆ ಇಟ್ಕೊಂಡಿದ್ದಾರೆ ಅಥವಾ ತಾತ್ಸಾರ ಮನೋಭಾವನೆ ಇದೆಯಾ ಅವ್ರಿಗೆ ಅಂತಕ್ಕಂಥದ್ದು ಬಹುಶಃ ಕಳೆದ ಒಂದು ವಿವಾದದಲ್ಲಿ ಅವೆಲ್ಲವೂ ಕೂಡ ಸಾರ್ವಜನಿಕ ವಲಯಕ್ಕೆ ಬಿಟ್ಟಿರ್ತಕ್ಕಂಥ ವಿಚಾರ ಅವ್ರ ಮುಂದೆ ಬಿಟ್ಬಿಡ್ತೀವಿ. ಬಟ್ ಜನತಾದಳ ಪಕ್ಷದ ಕಡೆಯಿಂದ ನಾವು ಯಾರೋ ಮುಸಲ್ಮಾನರು ಬಂದರು ಅಥವಾ ಕ್ರೈಸ್ತರು ಬಂದರು ಅಥವಾ ಬೇರೆ ಯಾವುದೋ ಸಮಾಜದವ್ರು ಬಂದರು ಅಂತಕ್ಕಂಥದ್ರ ಬಗ್ಗೆ ನಾವು ಇಲ್ಲೇನು ಚರ್ಚೆ ಮಾಡ್ತಾ ಇಲ್ಲ. Only about our reservations towards our ಧರ್ಮ ಅಷ್ಟೇ.
ಈಗ ಪ್ರಮುಖವಾಗಿ ಒಂದು
ಸರ್, ಈಗ ಸರ್, ಬೋವಿ ನಿಗಮದ ಹಗರಣದ ವಿಚಾರವಾಗಿ ಇವತ್ತು ಸಿ ಎಂ ಅವರನ್ನು ಭೇಟಿಯಾಗಿ ರಾಜೀನಾಮೆ ಕೊಡ್ತೀನಿ ಅಂತ ಅವರು ರವಿಕುಮಾರ್ ಹೇಳಿಕೆ ಕೊಟ್ಟಿದ್ದಾರೆ. ಆದರೆ ಕಚೇರಿಯಲ್ಲಿ ಕುತ್ಕೊಂಡೇ ಸಿಕ್ಸ್ಟಿ ಪರ್ಸೆಂಟ್ ಬೇಡಿಕೆ ಇಟ್ಟರು.
ಭೋವಿ ನಿಗಮದಲ್ಲಿ ಅಧ್ಯಕ್ಷರು ನಡ್ಕೊಂಡಿರುವಂಥ ರೀತಿ, ಅದರಲ್ಲೂ ನಮ್ಮ ಕರ್ನಾಟಕ ರಾಜ್ಯದ ಒಂದು ಸುದ್ದಿ ವಾಹಿನಿ ನೀವೇನು ಒಂದು ಸ್ಟಿಂಗ್ ಆಪರೇಷನ್ ಮೂಲಕ ರಾಜ್ಯದ ಜನತೆಗೆ ಇವತ್ತು ನಿಮ್ಮ ಜವಾಬ್ದಾರಿನೂ ಕೂಡ ನೀವು ಮೆರೆದಿದ್ದೀರಿ. ಬೋವಿ ಜನಾಂಗ ಅಷ್ಟೇ ಅಲ್ಲ, ಇವತ್ತು ವಾಲ್ಮೀಕಿ ನಿಗಮದಲ್ಲಿ ಯಾವ ರೀತಿ ನೂರ ಎಂಬತ್ತೊಂಬತ್ತು ಕೋಟಿ ಹಗರಣ ಆಯಿತು, ಜೊತೆಯಲ್ಲಿ S S C P T S P ಹಣ ಪ್ರತಿ ವರ್ಷ ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಕೋಟಿ ಐದು ಗ್ಯಾರಂಟಿಗಳ ಹೆಸರಲ್ಲಿ ಇವತ್ತು ದಲಿತ ಕೇರಿ ಅಭಿವೃದ್ಧಿಗಳಿಗೆ ಇಟ್ಟಿರ್ತಕ್ಕಂಥ ಹಣ ಅದು. ಯಾವ್ಯಾವ ರೀತಿ ಇವತ್ತು ಸ್ವೇಚ್ಛಾಚಾರವಾಗಿ ಐದು ಗ್ಯಾರಂಟಿಗಳ ಹೆಸರಲ್ಲಿ ಬೇರೆ ಬೇರೆ ಕಡೆ ಬಳಕೆ ಆಗ್ತಾ ಇದೆ, ದುರ್ಬಳಕೆ ಆಗ್ತಾ ಇದೆ ಅನ್ನೋದು ನಾವು ನೋಡ್ತಾ ಇದ್ದೇವೆ. ಬಟ್ ಇವತ್ತು ಬೋವಿ ನಿಗಮದಲ್ಲಿ ಅಧ್ಯಕ್ಷರು ನಡ್ಕೊಂಡಿರುವಂತ ರೀತಿ ಏನು, ಭೂಮಿ ಮಂಜೂರಾತಿ ಆಗಿತ್ತು ಇಪ್ಪತ್ತೈದು ಲಕ್ಷ, ಅದಕ್ಕೆ ಐದು ಲಕ್ಷ ಇವತ್ತು ಅವ್ರು ಬೇಡಿಕೆ ಇಡ್ತಾರೆ, ಒಂದು ಕಮಿಷನ್ ಇಡ್ತಾರೆ ಅಂದ್ರೆ ಈಗ ಆ ಅಧ್ಯಕ್ಷ ಯಾರು? ಆ ಅಧ್ಯಕ್ಷ ಬಂದು is nobody other than Congress man, ಹೌದಲ್ವೇ? ಯಾರೋ ನ್ಯೂಟ್ರಲ್ ಪರ್ಸನ್ ನ ಕರ್ಕೊಂಬಂದು ಕೂರಿಸಿ ಅಧ್ಯಕ್ಷ ಮಾಡಿರುವಂತದ್ದಲ್ಲ ಸರ್ಕಾರ ಅಲ್ಲಿ. ಅವರು ಒಬ್ರು ಕಾಂಗ್ರೆಸ್ನ ಸದಸ್ಯರು. ಬಹುಶಃ ಇವೆಲ್ಲವನ್ನ ನೋಡಿದಾಗ ಮಾತೆತ್ತಿದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ಕಡೆ, ಹಿಂದುಳಿದಿರ್ತಕ್ಕಂಥ ಜನಾಂಗಕ್ಕೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿ ನ್ಯಾಯವನ್ನು ಕೊಡಿಸ್ತಕ್ಕಂಥದ್ದು ಕಾಂಗ್ರೆಸ್ ಮಾತ್ರ ಅಂತಕ್ಕಂಥದ್ದು ಇವತ್ತೇನು ಹೇಳ್ತಾರೆ. ಆದ್ರೆ ಎಷ್ಟರ ಮಟ್ಟಕ್ಕೆ ನೀವು ಕಳೆದ ಎರಡು ವರ್ಷದಿಂದ ನ್ಯಾಯ ಕೊಡಕ್ಕಾಗಿದೆ? ನಿಜಕ್ಕೂ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಕ್ಕೆ, ಪರಿಶಿಷ್ಟ ಪಂಗಡಕ್ಕೆ ನೀವು ನ್ಯಾಯ ಕೊಡ್ಲಿಕ್ಕೆ ಆಗಿದೆಯಾ?
ಇದು ಎರಡನೇದು ವಾಲ್ಮೀಕಿದು ಹಗರಣ ಆಗಿತ್ತು.
ಅಫ್ಕೋರ್ಸ್ ಸರ್, ಅದನ್ನೇ ನೂರ ಎಂಬತ್ತೊಂಬತ್ತು ಕೋಟಿ ಅಂತ ಆಯ್ತು. ಮತ್ತೆ ಆ, ಮಂತ್ರಿಗಳು ಜೈಲ್ಗೆ ಹೋಗಿ ಬಂದಂಥದ್ದು ನೋಡಿದ್ದೇವೆ. ಆ ಹಣ ಎಲ್ಲಿಗೆ ಹೋಯ್ತು? ಇಡಿ ಇಂಟರ್ಫಿಯರೆನ್ಸ್ ಆಯ್ತು. ಇಡಿ ಯಾವಾಗ ಇಂಟರ್ಫಿಯರೆನ್ಸ್ ಆಗುತ್ತೆ? ಬೇರೆ ಇಂಟರ್ಸ್ಟೇಟ್ ಟ್ರಾನ್ಸಾಕ್ಷನ್ಸು ಈ ರೀತಿ ಆದಂಥ ಸಂದರ್ಭದಲ್ಲಿ ಹಣ ವರ್ಗಾವಣೆ ಆಗಿದೆ ಅಂತ ಒಂದು ಡೌಟ್ ಬಂದಾಗ, ಡೌಟ್ ಬಂತ ಅನ್ನೋದಕ್ಕಿಂತ ಹೆಚ್ಚಾಗಿ ರಿಪೋರ್ಟ್ ಬಂದಾಗ Yes, of course money trail ಆದಾಗ ಆ ಸಂದರ್ಭದಲ್ಲಿ ಇಡಿ ಕೂಡ ಇಂಟರ್ಫಿಯರೆನ್ಸ್ ಆಗಿದೆ.
ಮನಿ
ಆಮೇಲೆ ಸ್ವತಃ ಮುಖ್ಯಮಂತ್ರಿಗಳು ವಿಧಾನಸಭೆಯ ಮಂಡಲದಲ್ಲಿ ಎಂಬತ್ತೊಂಬತ್ತು ಎಂಬತ್ತೇಳು ಕೋಟಿ ಆಗಿದೆ, ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲ ಹಗರಣ ಅಂತ ಒಪ್ಕೊಂಡಿರುವಂಥದ್ದು ಕೂಡ ರೆಕಾರ್ಡಿಂಗ್ಸ್ ಅಲ್ಲಿದೆ. ಹಾಗಾಗಿ ಒಂದ್ ಕಡೆ ವಾಲ್ಮೀಕಿ, ಇನ್ನೊಂದ್ ಕಡೆ ಬೋವಿ, ಈ ಸಮಾಜಗಳ ಸಬಲೀಕರಣಕ್ಕೋಸ್ಕರ ಇರುವಂತ ಹಣ ಇದು. ಇವ್ರನ್ನ ಸಬಲರಾಗಿ ಮಾಡ್ತಾ ಇದ್ದಾರ ಈ ಸಮಾಜಗಳನ್ನ, ಅಥವಾ ಮತ್ತಷ್ಟು ದುರ್ಬಲಗೊಳಿಸ್ತಾ ಇದ್ದಾರ? ಈ ನಿಗಮದ ಒಂದು ಅಭಿವೃದ್ಧಿಯ ಹೆಸರಲ್ಲಿ ರಾಜ್ಯ ಸರ್ಕಾರ ಇರ್ಬೋದು, ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ಇವರೆಲ್ಲ ಏನು ಅಧ್ಯಕ್ಷಗಳು ಅಂತ ನೇಮಕಾತಿ ಮಾಡ್ಕೊಂಡು ಇವತ್ತು ಕಮಿಷನ್ ಏಜೆಂಟ್ಗಳಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇವ್ರನ್ನ ಬೆಂತಡ್ತಕ್ಕಂಥ ಕೆಲಸ ಮಾಡ್ತಾ ಇರೋರು ಯಾರು? ಇವ್ರಿಗೇನ್ ಭಯ ಭಕ್ತಿ ಇಲ್ವಾ? ಇಲ್ಲಿ ಇಷ್ಟು ದಿನ ಬೇಕಾ ಒಂದು ಸ್ಟಿಂಗ್ ಆಪರೇಷನ್ ಆಗಿ ಇಷ್ಟೆಲ್ಲ ರಾಜ್ಯದ ಜನತೆ ಮುಂದೆ ಬಹಿರಂಗ ಪಡಿಸಿದ್ರು ಕೂಡ ಒಂದು ಸುದ್ದಿವಾಹಿನಿ ಇಷ್ಟು ದಿನ ಬೇಕಾ ರಾಜ್ಯ ಸರ್ಕಾರ, ರಾಜ್ಯದ ಮುಖ್ಯಮಂತ್ರಿಗಳು ತೀರ್ಮಾನ ತಗೊಳ್ಳೋದಕ್ಕೆ? ಅದೇ ಒಂದು ಎಸ್ ಟಿ ಸಮಾಜದ ಪ್ರಭಾವಿ ನಾಯಕರನ್ನ ಕಾಂಗ್ರೆಸ್ನವರು ಯಾವ ರೀತಿ ನಡೆಸ್ಕೊಂಡ್ರು? ಪಕ್ಷದಿಂದ ವಜಾನೆಗೊಳಿಸಿದ್ರು. ಇಂಟರ್ನಲ್ ಡೆಮಾಕ್ರಸಿ ಅಂತಕ್ಕಂಥದ್ದೇ ಇಲ್ಲ ಆ ಪಾರ್ಟಿಲಿ, ಯಾರು ಕೂಡ ಮಾತಾಡಂಗೇ ಇಲ್ಲ. ವಾಸ್ತವಿಕತೆ ಯಾರಾದ್ರೂ ಮಾತನಾಡಿದ್ರೆ ಕೂಡಲೇ ವಜಾ ಮಾಡ್ತಾರೆ. ಅದು ಯಾರನ್ನ? ಎಸ್ ಟಿ ಸಮಾಜದ ನಾಯಕರು, ನಿಮ್ಮ ಪ್ರಭಾವಿ ನಾಯಕರು ವಜಾ ಮಾಡಿದ್ರು ಏಕಾಏಕಿ. ಮತ್ತೊಬ್ಬರು ಜೈಲ್ ಕಳಿಸಿದ್ರಿ. ರಾಹುಲ್ ಗಾಂಧಿ ಅವರು ನೇರವಾಗಿ ನಾನೊಂದು ಪ್ರಶ್ನೆ ಕೇಳ್ತೇನೆ. ರಾಹುಲ್ ಗಾಂಧಿ ಅವರು ಮಾತೆತ್ತಿದ್ರೆ ಸಂವಿಧಾನಿ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಎಲ್ಲಾ ಹಿಂದುಳಿದಿರ್ತಕ್ಕಂಥ ಸಮಾಜಗಳ ಏಳಿಗೆಗೋಸ್ಕರ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಮಾತೆತ್ತಿದ್ರೆ ಜೇಬ್ನಲ್ಲಿ, ಕೈನಲ್ಲಿ, ಹೋದಲ್ಲಿ ಬಂದಲ್ಲಿ, ಪಾರ್ಲಿಮೆಂಟಲ್ಲಿ, ಪಾರ್ಲಿಮೆಂಟ್ ಹೊರಗಡೆ ಎಲ್ಲ ಕಡೆ ಕೂಡ ಆ ಬುಕ್ನ ಇಟ್ಕೊಂಡು ಕೈನಲ್ಲಿ ಓಡಾಡ್ತಾರೆ. ಆದ್ರೆ ಆ ಬುಕ್ ಒಳಗಡೆ ಏನು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಏನಾದ್ರೂ ರಾಹುಲ್ ಗಾಂಧಿ ಅವರು ವಿಚಾರ ತಿಳ್ಕೊಂಡಿದ್ದಾರಾ? ರಾಹುಲ್ ಗಾಂಧಿ ಅವರು ಉತ್ತರ ಕೊಡ್ಬೇಕು ಇದಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕು.
ಸರ್, ಈಗ ರಾಜಣ್ಣ ಅವ್ರಿಗೆ ಅನ್ಯಾಯ ಆಯ್ತು ಅಂತ ಹೇಳಿದ್ರು. ಈಗ ರಾಜಣ್ಣ ಅವ್ರು ಬಿಜೆಪಿಗೆ ಹೋಗ್ತಾರೆ ಅಂತ ಬಾಲಕೃಷ್ಣ ಅವ್ರು ಹೇಳಿದ್ದಾರೆ. ಜೊತೆಗೆ ರಾಜಣ್ಣ ಅವ್ರ ಮಗ ಹೇಳ್ತಾರೆ, ಇಲ್ಲ ಈ ಟೀಮ್ ಇನ್ನೊಂದು ಟೀಮೇ ಬಿಜೆಪಿಗೆ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ನೋಡ್ತೀರಾ ಸರ್?
ಈಗ ಇದೆಲ್ಲ ರಾಜಕಾರಣದಲ್ಲಿ ಒಂದಷ್ಟು ಊಹಾಪೋಹದ ಸುದ್ದಿಗಳು. ನಾನು ಕಳೆದ ಒಂದ್ ಎರಡ್ ಮೂರು ದಿನದಿಂದ ಕೇಳಿದೆ. ವರ್ಷ ಅವ್ರ ಮನ್ಸಿನ ಮೇಲೂ ಸ್ವಾಭಾವಿಕವಾಗಿ ಈ ಪಕ್ಷದಲ್ಲಿ ದುಡ್ದಿದ್ದೀನಪ್ಪ ಇಷ್ಟು ವರ್ಷ, ಪಕ್ಷ ನನ್ನ ವಜಾಗೊಳಿಸ್ಬಿಡ್ತಲ್ಲ, ನಾನೇನಂತ ತಪ್ಪು ಮಾತಾಡ್ಬಿಟ್ಟೆ, ಇರೋ ವಾಸ್ತವಾಂಶ ಪ್ರೆಸೆಂಟ್ ಮಾಡಿದೀನಿ ರಾಜ್ಯದ ಜನತೆ ಮುಂದೆ ಅನ್ನೋದು ಸ್ವಾಭಾವಿಕವಾಗಿ ಅವ್ರಿಗೆ ಬೇಸರ ಇರ್ಬೋದು. ದಟ್ ಅದನ್ನೇ ಮುಂದಿಟ್ಕೊಂಡು ಅವರು ಆ ಪಕ್ಷ ಬಿಡ್ತಾರ, ಇನ್ನೊಂದು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರ ಅನ್ನೋದ್ರ ಬಗ್ಗೆ ಇವತ್ತು ನಾವು ಮಾತನಾಡ್ತಕ್ಕಂಥದ್ದು I think it is left on him, ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದಷ್ಟೇ.
ಸರ್, ಇಂಗ್ಲೀಷಲ್ಲಿ ಒಂದು ಕೊಟ್ಟು.
ನೋ.
ಒಂದು ಇನ್ನೊಂದು
ಸರ್, ಇನ್ನೊಂದು ಸರ್, ಲಾಸ್ಟ್ ಸರ್, ಸಂಜೆ ನಾವು ಸರ್ ಆರ್ ವಿ ದೇಶಪಾಂಡೆ ಅವರು ರಾಧಾರೇಗೌಡರಿಗೆ ಅದು ಆಸ್ಪತ್ರೆ ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಬೇಕು ಅನ್ನೋ ವಿಚಾರಕ್ಕೆ ಆ, ಆಸ್ಪತ್ರೆ ಯಾವಾಗ ಮಾಡ್ತೀರಾ ಅಂತ ಕೇಳಿದ್ರೆ ನಿಮ್ಮ ಹೆರಿಗೆ ಆಗಲಿ ನೋಡೋಣ ಅನ್ನೋ ಲೆಕ್ಕಕ್ಕೆ ಲೇವಡಿ ಮಾಡಿ ಮಾತಾಡಿದ್ದಾರೆ.
ಹಾ,
ಕಾಂಗ್ರೆಸ್ನವರು ಪದೇ ಪದೇ ಮಹಿಳೆಯರ ಬಗ್ಗೆ ಈ ರೀತಿ ಹೇಳಿಕೆಗಳನ್ನು ಕೊಡುವಂಥದ್ದು.
ಕೇವಲವಾಗಿ ಪತ್ರಕರ್ತರು ಕೇಳಿದ ಪ್ರಶ್ನೆ ಮಾತಾಡ್ತಾರೆ.
ಇದು ಈ ರೀತಿ ಉದ್ದಟತನದ ಮನಸ್ಥಿತಿ, ಉದ್ದಟತನದ ಸರ್ಕಾರ ನಡೆಸ್ತಕ್ಕಂಥ ರೀತಿ ನಿಜಕ್ಕೂ ಕೂಡ ಖಂಡನೀಯ. ಯಾಕೆಂದ್ರೆ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಜೊತೆಯಲ್ಲಿ ದೃಶ್ಯ ಮಾಧ್ಯಮದ ಸ್ನೇಹಿತರು, ಒಟ್ಟಾರೆಯಾಗಿ ಎಲ್ಲ ಮಾಧ್ಯಮದವರು ನೀವು ಕೂಡ ಈ ಒಂದು ಡೆಮೋಕ್ರಸಿಯ ಒಂದು ಅಂಗವಾಗಿ ಕೆಲಸ ಮಾಡ್ತಾ ಇದ್ದೀರಿ. ಸೊ ಹಾಗಾಗಿ ನೀವು ಕೇಳ್ತಕ್ಕಂಥ ಪ್ರಶ್ನೆ ನಿಮ್ಮನೆ ವಿಚಾರ ನೀವೇನು ಕೇಳಿಲ್ಲ, ನೀವು ಕೇಳ್ತಾ ಇರೋದು ಸಾರ್ವಜನಿಕರ ಪರವಾಗಿ. ಹಾಗಾಗಿ ಉತ್ತರ ಕೊಡಬೇಕಾದ್ರೆ ಬೇಕಾದ್ರೆ ಹೇಳಿ, ನಮ್ಗೊಂದು ಸ್ವಲ್ಪ ಸಮಯ ಕೊಡಿ ಅಥವಾ ಹಣಕಾಸಿನ ವ್ಯವಸ್ಥೆಗಳು ಸರಿಪಡಿಸ್ಕೊಳ್ಬೇಕು, ತದನಂತರ ಮಾಡ್ತೇವೆ ಅನ್ನೋದನ್ನ ಸ್ಪಷ್ಟಪಡಿಸಲಿ ಹೊರತುಪಡಿಸಿ ಈ ರೀತಿ ದುರಹಂಕಾರದ ಹೇಳಿಕೆಗಳು ನಿಜಕ್ಕೂ ಕೂಡ ಯಾರು ಮೆಚ್ಚತಕ್ಕಂಥದ್ದಲ್ಲ.
ಸರ್, ಒಂದು ಸಂಜೆ ಈಗ ಧರ್ಮದ ಉಳಿವಿಗೆ ಧರ್ಮಸ್ಥಳದ ವಿಚಾರವಾಗಿ ಏನೆಲ್ಲ ಹೋರಾಟಗಳು ನಡೀತಿದೆ ಅಂತ ಗೊತ್ತು, ಒಂದ್ ಒಂದ್ ಪಾರ್ಟ್ ಅದು.
ಹೇಳಿ ಸರ್.
ಈಗ ಅದೇ ಧರ್ಮದ ವಿಚಾರಕ್ಕೆ ಬಂದ್ರೆ ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಸೆಪ್ಟೆಂಬರ್ ಐದನೇ ತಾರೀಕು ಒಂದು ದೊಡ್ಡ ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಅಂತಾರಾಷ್ಟ್ರೀಯ ಮಿಲಾದುನ್ ನಬಿ ಅಂತ ಅಂದ್ಬಿಟ್ಟು ಕಾರ್ಯಕ್ರಮದ ಹೆಸರು. ವಿವಿಧ ದೇಶಗಳಿಂದ ಬರುವಂತಹ ಇಸ್ಲಾಮಿಕ್ ಮುಖಂಡರು ಅಲ್ಲಿ ಧಾರ್ಮಿಕವಾದ ಭಾಷಣಗಳು, ಅಂದ್ರೆ ಮೊಹಮ್ಮದ್ ಪೈಗಂಬರ್ ಅವರ ಜನ್ಮ ದಿನಾಚರಣೆಯ ಹಿನ್ನೆಲೆಯಲ್ಲಿ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ ಅದು. ಜಮೀರ್ ಅಹಮದ್ ಖಾನ್ ಅವರ ನೇತೃತ್ವದಲ್ಲಿ ನಡೀತಿದೆ. ಇದರಲ್ಲಿ ಸಿಎಂ, ಡಿ ಸಿ ಎಂ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಅಂದ್ರೆ ಅಲ್ಲಿ ಮತ್ತೆ ಧರ್ಮದ ಪ್ರಚಾರಗಳು ಇಂಥವು ಆಗುತ್ತೆ ಅಂತ ಸಾಮಾಜಿಕ ಜಾಲತಾಣಗಳು ಸೇರಿದಂತೆ ಬೇರೆ ಬೇರೆ ಕಡೆಗಳಲ್ಲಿ ಅದಕ್ಕೆ ಒಂದು ವಿರೋಧ ಕೂಡ ಆ, ವ್ಯಕ್ತ ಆಗ್ತಾ ಇದೆ ಸರ್. ಪ್ಯಾಲೇಸ್ ಗ್ರೌಂಡ್ ನಲ್ಲಿ ಐದನೇ ತಾರೀಕು
ಮಾಡಕ್ ಬಿಡಬಾರ್ದು.
ಸಿ ಸಿ ಇದರಿಂದ ಇದರಿಂದ ಏನಾಗ್ತಾ ಇದೆ ಅಂದ್ರೆ, ಒಂದ್ ಕಡೆ ಕಾಂಗ್ರೆಸ್ನವರು ಮತ್ತೊಂದು ಧರ್ಮದ ಪರವಾಗಿ ನಾವು ನಿಂತಿದ್ದೇವೆ ಅಂತಕ್ಕಂಥದ್ದನ್ನ ಅನೇಕ ಸಂದರ್ಭದಲ್ಲಿ ಸಾಬೀತು ಮಾಡಕ್ ಹೊರಟಿದ್ದಾರೆ.
ಸರ್.
ದಸರಾ ಪ್ರಕರಣ ಇನಾಗ್ರೇಷನ್ ಭಾನು ಮುಷ್ತಾಕ್ ಅವ್ರ ಇಶ್ಯೂನೇ ಹಳೆ ಇಶ್ಯೂ ಇಟ್ಕೊಂಡು ಅವ್ರೇನು ಅವ್ರನ್ನ ಕರೆಸಿ ಮಾಡುವಂಥದ್ದೇನು ಅವಶ್ಯಕತೆ ಇರಲಿಲ್ಲ. ಬಹಳ ಜನ ಸಾಧಕರಿದ್ದಾರೆ, ಸಮಾಜದಲ್ಲಿ ಸಾಧನೆ ಮಾಡೋರು ಬಹಳ ಜನ ಇದ್ದಾರೆ. ಸೊ they ಕೂಡ ಟೇಕನ್ ಡಿಫ್ರೆಂಟ್ ಕಾಲ್, ಬೇರೆ ಯಾರನ್ನಾರು ಕರೆದು ಮಾಡ್ಬೋದಾಗಿತ್ತು. ಬಟ್ ಆದ್ರೆ ಇದ್ರ ಹಿಂದಿನ ಉದ್ದೇಶಗಳೇನು, ಸಮಾಜಕ್ಕೆ ಈ ಸೊಸೈಟಿಗೆ ಯಾವ ಒಂದು ಸಂದೇಶವನ್ನ ರವಾನೆ ಮಾಡ್ತಕ್ಕಂಥ ಕೆಲಸ ಈ ರಾಜ್ಯದ ಮುಖ್ಯಮಂತ್ರಿಗಳ ಆದಿಯಾಗಿ ಈ ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನೋದು ಇವತ್ತು ನಾವೆಲ್ಲರೂ ಕೂಡ ಆಲೋಚನೆ ಮಾಡಬೇಕಾಗ್ತದೆ. ಧರ್ಮ ಧರ್ಮದ ಬಗ್ಗೆ ಕಿಚ್ಚೆಪ್ಸಿ ಒಬ್ರಿಗೊಬ್ರು ಮಧ್ಯೆ ಒಂದು ಹೇಟ್ರೆಡ್ನೆಸ್ನ ಕ್ರಿಯೇಟ್ ಮಾಡಿ ಇದರ ಮೂಲಕ ಒಂದು ರಾಜಕಾರಣದ ಬೇಳೆಯನ್ನ ಬೇಯಿಸ್ಕೊಂತಕ್ಕಂಥ ಕೆಲಸ ಆಗ್ಕೂಡ್ದು. ಇದು ನಿಜಕ್ಕೂ ಕೂಡ ಖಂಡನೀಯ. But I I don't know what they are up to ಅಂತ ಕಾಂಗ್ರೆಸ್. ಬಟ್ ರಾಜ್ಯ ಜನತೆನೂ ಕೂಡ ನೋಡ್ತಾ ಇದ್ದಾರೆ. ಇರ್ಲಿ, ಅವರ ಧರ್ಮಕ್ಕೂ ಕೂಡ ನಾವು ಗೌರವ ಕೊಡೋಣ, ನಮ್ಮ ಧರ್ಮವನ್ನು ಕೂಡ ನಾವು ರಕ್ಷಣೆ ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ಧರ್ಮಸ್ಥಳ ಆಯ್ತು, ನಾಳೆ ಚಾಮುಂಡಿ ಬೆಟ್ಟ ಆಗುತ್ತೆ, ಇನ್ನಷ್ಟು ಧಾರ್ಮಿಕ ದೇಗುಲಗಳು ಇದೇ ರೀತಿ ಟಾರ್ಗೆಟ್ ಮಾಡ್ಕೊಂಡು ಹೊರಟ್ರೆ ನಾವು ಹಿಂದೂಗಳಾಗಿ ನಾವು ಕೂಡ ಕೈ ಕಟ್ಕೊಂಡು ಸುಮ್ಮನೆ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ.
ಬಟ್ ಈ ಈ ತರ ಹೆಜ್ಜೆಗಳು ಇಡಬೇಕಾದ್ರೆ ಅವರು ಪೊಲಿಟಿಕಲ್ ಅಜೆಂಡಾಸ್ ನೂರಾರು ಇರ್ಬೋದು, ಬಟ್ ಇದರಿಂದ ಸೊಸೈಟಿ ಮೇಲೆ ಆಗ್ತಕ್ಕಂಥ ಡ್ಯಾಮೇಜಸ್ ಏನು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಆಲೋಚನೆ ಮಾಡ್ಬೇಕಂತ ಸ್ಥಾನದಲ್ಲಿ ಕೂತಿದ್ದಾರೆ ರಾಜ್ಯದ ಮುಖ್ಯಮಂತ್ರಿಗಳು.
ಸರ್, ಈಗ ಸಿ ಎಂ ಅವರು ನಿನ್ನೆ ಹೇಳಿದ್ದಾರೆ ಮೈಸೂರಲ್ಲಿ, ಏನ್ ಜೆಡಿಎಸ್ ಬಿಜೆಪಿ ಧರ್ಮಸ್ಥಳ ಯಾತ್ರೆ ಮಾಡಿದ್ರು, ಇದು ರಾಜಕೀಯ ಯಾತ್ರೆ, ಅವ್ರಿಗೂ ಕೂಡ ಫಂಡ್ ಆಗಿದೆ, ಫಂಡ್ ಕೊಟ್ಟಿದ್ದಾರೆ, ಅದಕ್ಕೆ ಅವರು ಕೂಡ ಇನ್ವೆಸ್ಟಿಗೇಷನ್ ಆಗ್ಬೇಕು ಅನ್ನೋ ಮಾತನ್ನ ಹೇಳ್ತಾರೆ.
ನಿಜ, ಇನ್ವೆಸ್ಟಿಗೇಷನ್ ಆಗ್ಲೇಬೇಕು ಈ ವಿಚಾರವಾಗಿ. ಇನ್ವೆಸ್ಟಿಗೇಷನ್ ಯಾವ ರೀತಿ ಆಗಬೇಕು ಅಂದ್ರೆ, ಮೊದಲನೇ ದಿನವೇ ಎನ್ ಐ ಎ ಅನ್ನೋದ್ರ ಬಗ್ಗೆ ನಾವು ಹೇಳಿದೀವಿ. Why N I A should interfere? National Investigation Agency ಯಾತಕ್ಕೋಸ್ಕರ ಕೇಂದ್ರದ ತನಿಖಾ ಸಂಸ್ಥೆಯಲ್ಲಿ ಬರಬೇಕು ಅಂದ್ರೆ, ಈಗ ಕೆಲವೊಂದಷ್ಟು ಯೂಟ್ಯೂಬ್ ಚಾನೆಲ್ಸ್ನ ಒಂದಷ್ಟು ಹುಡುಗರುಗಳು ಜೊತೆಯಲ್ಲಿ ಈಗ ಇಂಟರ್ನ್ಯಾಷನಲ್ ಮೀಡಿಯಾ ಹೌಸಸ್ನಲ್ಲಿ ಕೆಲವೊಂದಷ್ಟು ಬಂದಂತ ಎಪಿಸೋಡ್ಸ್, ಜನರೇಟ್ ಮಾಡಿದಂಥ ಎಪಿಸೋಡ್ಸ್, ಈಗ ಕೆಲವೊಂದಷ್ಟು ಶಂಕೆಗಳು ಯಾವ್ಯಾವ ರೀತಿ ವ್ಯಕ್ತ ಆಗ್ತಾ ಇದೆ ಪಬ್ಲಿಕ್ ಅಲ್ಲಿ ಅಂದ್ರೆ, ಒಂದ್ ಕಡೆ ಇವರೆಲ್ಲರಿಗೂ ಫಂಡ್ ಮಾಡಿದಂಥವ್ರು ಯಾರು, ಜೊತೆಯಲ್ಲಿ ಇದು ಕೇವಲ ಕರ್ನಾಟಕ ರಾಜ್ಯ ಅಷ್ಟೇ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳಿಂದ ಬಂದಿರುವಂತ ಹಣನ ಅಥವಾ ಅದಕ್ಕೂ ಮೀರಿ ಇಂಟರ್ನ್ಯಾಷನಲ್ ಫಂಡಿಂಗ್ ಏನಾದರೂ ಇಲ್ಲಿ ಆಗಿದ್ಯಾ, ಇದ್ರ ಹಿಂದೆ ಇರುವಂತ ವ್ಯಕ್ತಿಗಳು ಅದೇನೋ ಯಾರೋ ಬುರುಡೆ ಬುರುಡೆ ವ್ಯಕ್ತಿ, ಆ ಬುರುಡೆ ಇರಲಿ, ರಾಜ್ಯ ಸರ್ಕಾರದ ಬುರುಡೆಗಳು ನೋಡಿ ನೋಡಿ ಜನ ಸುಸ್ತಾಗಿ ಹೋಗಿದ್ದಾರೆ. ಹಾಗಾಗಿ ನಿಜವಾದ ಇಲ್ಲಿ ವಾಸ್ತವ ಸ್ಥಿತಿ ರಾಜ್ಯದ ಜನತೆ ತಿಳಿಬೇಕಾಗಿದೆ. ಯಾಕೆಂದ್ರೆ ನಾವು ಇದನ್ನ ಎಸ್ ಐ ಟಿ ಮೂಲಕ ಇದು ಎಲ್ಲವೂ ಕೂಡ ನಮ್ಗೆ ಹೊರಗಡೆ ಬರುತ್ತೆ ಅನ್ನೋದು ಕೂಡ ನಂಬಿಕೆ ಇವತ್ತು ಜನ ಕಳ್ಕೊಂಡ್ಬಿಟ್ಟಿದ್ದಾರೆ. Because of international fundings ಇದೆ, ಸಾಕಷ್ಟು ಮೇ ಬಿ ಲೆಫ್ಟಿಸ್ಟ್ ಆರ್ಗನೈಸೇಷನ್ ಕೂಡ ಇದರಲ್ಲಿ ಒಂದು ಸಂಚು ರೂಪಿಸಿದ್ದಾರೆ ಅಂತಕ್ಕಂಥ ಶಂಕೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ಮಾನ್ಯ ಸಿದ್ದರಾಮಣ್ಣ ಅವರು ಹೇಳ್ದಂಗೆ ರಾಜಕಾರಣ ಅಂತಕ್ಕಂಥದ್ದು ಬೆರೆಸುವಂತ ಪ್ರಶ್ನೆ ಇಲ್ಲ. ಇಲ್ಲಿ ರಾಜಕಾರಣ ಮಾಡೋದಕ್ಕೆ ಸಾಕಷ್ಟು ವಿಷಯಗಳಿದೆ. ಯಾಕೆಂದ್ರೆ ಅಷ್ಟು ವಿಷಯಗಳು ರಾಜ್ಯ ಸರ್ಕಾರ ನಮಗೆ ಕೊಡ್ತಾ ಇದ್ದಾರೆ, ಹಾಗಾಗಿ ಅದರಲ್ಲಿ ಮಾಡೋಣ. ಆದ್ರೆ ಈ ವಿಚಾರದಲ್ಲಿ ನಾವು ಧಾರ್ಮಿಕ ವಿಚಾರದಲ್ಲಿ ರಾಜಕಾರಣ ಮಾಡ್ತಕ್ಕಂಥ ಅನಿವಾರ್ಯತೆ ಆಗ್ಲಿ ಅಗತ್ಯತೆ ಆಗ್ಲಿ ಜನತಾದಳ ಪಕ್ಷಕ್ಕೆ ಕಾಣ್ತಾ ಇಲ್ಲ.
Sir, thank you.
ನಿಂತ್ಕೊಂಡ್ಬಿಡ್ತೀರಾ ಅವಾಗ?